ಬೆಸ್ಕಾಂ ಹಾಗೂ KPTCL ನಿರ್ಲಕ್ಷ್ಯಕ್ಕೆ ಅಮಾಯಕ ಬಾಲಕ ನರಳಿ ನರಳಿ ಸಾವನ್ನಪ್ಪಿದ್ದಾನೆ. ಆದರೂ ಎರಡು ಇಲಾಖೆಗಳ ಬೇಜವಾಬ್ದಾರಿತನ ಮಾತ್ರ ಮುಂದುವರೆದಿದೆ. ಬಾಲಕನ ಮನೆ ಭೇಟಿ ನೀಡದೆ, ಈ ಬಗ್ಗೆ ಏನೂ ರೆಸ್ಪಾನ್ಸ್ ಮಾಡದೆ ಕಳ್ಳಾಟ ಆಡ್ತಿವೆ. ಆದರೆ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು ಅಂತ ಈಗ ಸಂಬಂಧಿಕರು ಒತ್ತಾಯ ಶುರು ಮಾಡಿದ್ದಾರೆ.
ಬೆಸ್ಕಾಂ KPTCL ವಿರುದ್ಧ ಸ್ಥಳಿಯರ ಆಕ್ರೋಶ. ಪರಿಹಾರ ಕೇಳಿದ್ರೆ ಅಧಿಕಾರಿಗಳ ಫೋನ್ ಸ್ವಿಚ್ ಆಫ್. ಕೆಆರ್ಪುರಂನ ಅಯ್ಯಪ್ಪ ನಗರದಲ್ಲಿ ಕಳೆದ ಸೋಮವಾರ ಬಾಲಕ ಅನಂತ್ ಹೈಟೆನ್ಷನ್ ವೈರ್ ತಗುಲಿ ಆಸ್ಪತ್ರೆಯಲ್ಲಿ ನರಳಿ ನರಳಿ ಸಾವನ್ನಪ್ಪಿದ್ದ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಬೇಕಿದ್ದ ಇಲಾಖೆ ಈಗ ಸೈಲೆಂಟ್ ಆಗಿ ಕುಳಿತಿದೆ. ಪರಿಹಾರ ನೀಡಿ ಅಂದ್ರೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಕೈ ಜಾರಿಕೊಂಡಿದ್ದಾರೆ. ಬೆಸ್ಕಾಂ ಹಾಗೂ KPTCL ವಿದ್ಯುತ್ ಶಾಕ್ ಕೇಸ್ನಲ್ಲಿ ಬೆಸ್ಕಾಂ ಹಾಗೂ KPTCL ಆರೋಪಿಗಳಾಗಿದ್ದಾರೆ. ಅವರ ನಿರ್ಲಕ್ಷ್ಯಕ್ಕೆ ಜೀವವೇ ಹೋಗಿದೆ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಸ್ಪಂದನೆ ನೀಡಿಲ್ಲ. ಹೀಗಾಗಿ ಅಲ್ಲಿನ ಸ್ಥಳೀಯರು KPTCL ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸ್ಥಳಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ಕೆಂಡ ಮಂಡಲರಾಗಿದ್ದಾರೆ. ಮಗುವಿನ ಕುಟುಂಬಕ್ಕೆ ಪರಿಹಾರ ನೀಡಿ ಅಂತ ಪಟ್ಟು ಹಿಡಿದಿದ್ದಾರೆ. ಮನೆ ಮಾಲೀಕ ಎಸ್ಕೇಪ್ ಆಗಿದ್ದು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ. ಬೆಸ್ಕಾಂ ಬಿಬಿಎಂಪಿ ಅಧಿಕಾರಿಗಳು ಫೋನ್ ಎತ್ತದೆ ನಾಟಕ ಮಾಡ್ತಿದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಯಾರು ಏನು ಹೇಳಿಲ್ಲ ಸರ್ ಇದುವರೆಗೂ. ಯಾವುದೇ ಅಧಿಕಾರಿಗಳಾಗಲಿ, ಯಾರೇ ಆಗಲಿ, ಬೆಸ್ಕಾಮ್ ಅವರೇ ಆಗಲಿ, ಬಿ ಬಿ ಎಂ ಪಿ ಅವರೇ ಆಗಲಿ, ಯಾರೂ ಬಂದಿಲ್ಲ ಇದುವರೆಗೂ. ಬಂದು ಅವ್ರಿಗೇನು ಪರಿಹಾರ ಏನು ಅಂತ ಬಿಲ್ಡಿಂಗ್ ಓನರ್ ಆಗಲಿ ಯಾರೂ ಬಂದು ಏನು ಮಾತಾಡಿಲ್ಲ ಇನ್ನು. ಪರಿಹಾರ ಅಂತ ಏನಿಲ್ಲ ಸರ್. ಅವರು ಹೆಣ್ಣು ಮಗು ಬೇರೆ ಇದೆ ಅವ್ರಿಗೆ. ಏನೋ ಬಂದು ಅವ್ರು ಇಷ್ಟಾಗುತ್ತೆ ಇಷ್ಟಿಲ್ಲ ಅಂದರೆ ಏನೋ ಮಾತಾಡಿ ಏನೋ ಮಾಡೋಣ ಅಂತ ನಾವು. ಅವ್ರಿಗೂ ಜೀವನಾಧಾರಕ್ಕೆ ಏನಾದರೂ ಬೇಕಾಗುತ್ತಲ್ಲ ಸರ್. ಒಬ್ಬನೇ ಗಂಡು ಮಗು ಇದ್ದಿದ್ದು, ಅಪ್ಪ ಇಲ್ಲ, ಅಮ್ಮ ಮತ್ತು ಅವ್ರ ಅಕ್ಕ ಏನೋ ಇದ್ದಾರೆ. ಅದರಿಂದ ಅವ್ರಿಗೇನೋ ಪರಿಹಾರ ಕೊಡಬೇಕು ಅಂದ್ಬಿಟ್ಟು ನಾವು ಹೋರಾಟಗಳು ಮಾಡ್ತಾಯಿದ್ದೀವಿ.
ಒಟ್ನಲ್ಲಿ ಮಾಡೋದೆಲ್ಲ ಮಾಡಿ ತಮ್ಮದೇನು ತಪ್ಪೇ ಇಲ್ಲ ಅಂತ ಮಗುವಿನ ಜೀವಕ್ಕೆ ಬರೀ ಹದಿನೈದು ಸಾವಿರ ರೂಪಾಯಿ ಬೆಲೆ ಕಟ್ಟಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದು ಪ್ರತಿಭಟನೆಗೆ ಸಿದ್ಧತೆ ನಡೆಸ್ತಾ ಇದ್ದಾರೆ. Charan Moodbidri, Metro Bureau, Guarantee News.